ನಮ್ಮ ಮೊನ್ನೆ ನಮ್ಮ ಮಳವಳ್ಳಿ ತಾಲೂಕಿನ ಕೋರ್ಟ್ ಆವರಣದಲ್ಲಿ ಒಂದು ಕಾರ್ಯಕ್ರಮ ಆಗಿದೆ ದಿನಚರಿ ಬಿಡುಗಡೆ ಡೈರಿ ಡೈರಿ ಬಿಡುಗಡೆ ವಕೀಲರ ಸಂಘದ ವತಿಯಿಂದ ಬಿಡುಗಡೆ ಆಗಿದೆ ಅಲ್ಲಿ ಕಾರ್ಯಕ್ರಮದ ನೇತೃತ್ವವನ್ನು ಈ ಟಿ ಜಿ ಶಿವಶಂಕರೇಗೌಡ ನ್ಯಾಯಮೂರ್ತಿಗಳು ಹೈಕೋರ್ಟ್ ನ್ಯಾಯಮೂರ್ತಿಗಳು ಅದನ್ನು ಬಿಡುಗಡೆಗೊಳಿಸಿ ಉದ್ಘಾಟನೆಗೊಳಿಸಿ ಮಾತನಾಡುವಂಥ ಒಂದು ಸಂದರ್ಭದಲ್ಲಿ ಬರದಲ್ಲಿ ರಾಜಕಾರಣಿಗಳು ಭಾಷಣ ಮಾಡೋದಕ್ಕಿಂತ ಹೆಚ್ಚು ರೀತಿಯಲ್ಲಿ ಒಂದು ಕೈ ಮೇಲೋಗಿ ಭಾಷಣ ಮಾಡಿದ್ದಾರೆ ಇವರು ನ್ಯಾಯಮೂರ್ತಿಗಳ ಅಥವಾ ರಾಜಕಾರಣಿಗಳ ಕೈಯಾಳುಗಳ ಅಂತಕ್ಕಂಥದ್ನ ಇವತ್ತು ನಾನು ಆ ನ್ಯಾಯಮೂರ್ತಿಗೆ ಒಬ್ಬರಿಗೆ ಮಾತ್ರ ಶಿವಶಂಕರೇಗೌಡರಿಗೆ ಪ್ರಶ್ನೆ ಮಾಡ್ಲಿಕ್ಕೆ ಬಯಸ್ತಾ ಇದ್ದೇನೆ ನೇರವಾಗಿ ನನ್ನ ಹತ್ರ ವಿಡಿಯೋ ಇದೆ ಸೊ ಇಂಥ ಒಂದು ಆಶೀರ್ವಾದಗಳನ್ನು ಮುಡುಕ್ತವರೆಯ ಪಾರ್ವತಾಂಬೆ ಪ್ರಮರಾಂಬೆ ಮಾಡ್ತಕ್ಕಂಥ ಹಾಗಾಗಿ ಇವತ್ತು ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಾನು ಪಾರ್ವತಿ ಹತ್ರ ಒಂದು ಅರ್ಕೆ ನಾನು ಕಟ್ಸ್ಕೊತಾ ಇದ್ದೀನಿ ಬೇಗ ಸನ್ಮಾನ್ಯ ನರೇಂದ್ರ ಸ್ವಾಮಿಗಳು ನಮ್ಮ ಮಂಡ್ಯ ಜಿಲ್ಲೆಯ ಪರವಾಗಿ ಸಚಿವರಾಗಲಿ ಅವರು ಸಚಿವರಾದ ಮೇಲೆ ನಾನೇ ಹೋಗಿ ದೇವರಿಗೆ ಅರ್ಕೆ ತೀರಿಸುವಂಥ ಕೆಲಸವನ್ನು ನಾನು ಮಾಡ್ತೀನಿ ಅಂತ ಹೇಳ್ತಾ ನಾನು ಇವಾಗ ಜಿಲ್ಲಾ ಸಚಿವರಾದಂಥ ಸ್ವಾಮಿ ಅವ್ರಿಗೂ ಮೊನ್ನೆ ರಿಕ್ವೆಸ್ಟ್ ಮಾಡಿದೆ ದಯವಿಟ್ಟು ನೀವು ಪ್ಯಾಲೇಸ್ ಥರ ಕೋರ್ಟ್ ಬಿಲ್ಡಿಂಗು ನಾಗಮಂಗ್ಳೂರಿನಲ್ಲಿ ಮಾಡ್ಕೊಂಡಿದ್ದೀರಿ ನಮ್ಮ ಮಳವಳ್ಳಿಯಲ್ಲಿ ಏನೂ ಇಲ್ಲ ನೀವು ಅದು ನರೇಂದ್ರ ಸ್ವಾಮಿಯವ್ರ ದೋಸ್ತೀವಿ ನೀವು ದೋಸ್ತಿಗಳಿಗೆ ನೀವೇನು ಹೆಲ್ಪ್ ಮಾಡಲಿಲ್ಲ ಅಂದರೆ ನನಗೆ ದಯವಿಟ್ಟು ಮಳವಳ್ಳಿನಲ್ಲಿ ಕೋರ್ಟ್ ಎಸ್ಟಾಬ್ಲಿಷ್ ಆಗೋದಕ್ಕೆ ಜಿಲ್ಲಾ ಮಂತ್ರಿಗಳಾಗಿ ನಿಮ್ಮ ಸಹಕಾರ ಹೆಚ್ಚಿನ ಸಂಖ್ಯೆಯಲ್ಲಿ ಬೇಕು ಇವತ್ತು ಹಿನ್ನೆಲೆಯಲ್ಲಿ ರೀಸಫಲ್ ಆದಾಗ ನಮ್ಮ ಈ ಕಡೆ ಮಳವಳ್ಳಿ ಕೋಟದ ಕಡೆಯಿಂದ ನರೇಂದ್ರ ಸ್ವಾಮಿಯವರಿಗೆ ಸಚಿವರಾಗಕ್ಕೆ ನಿಮ್ಮ ಬೆಂಬಲ ಕೊಡಿ ಅಂತ ನಾನು ಮೊನ್ನೆ ಚಿರುವರಾಯಸ್ವಾಮಿ ಅವರ ಹತ್ರ ನಾವು ಸಿ ಡಿ ಮಾಡಿ ರಾಷ್ಟ್ರಪತಿಗಳಿಗೆ ಹೈಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳಿಗೆ ನಮ್ಮ ರಾಜ್ಯಪಾಲರಿಗೆ ಎಲ್ರಿಗೂ ಕೂಡ ಕೊಡಲಿಕ್ಕೆ ನಾವು ಈಗಾಗಲೇ ತಯಾರಿ ನಡೆಸ್ತಾ ಇದ್ದೇವೆ ಏನು ಹೇಳ್ತಾರೆ ಮಳವಳ್ಳಿ ಶಾಸಕರು ಮಂತ್ರಿ ಆಗಬೇಕು ಅಂತೇಳಿ ಮಲ್ಲಿಕಾರ್ಜುನ ಸ್ವಾಮಿ ಪಾರ್ವತಿಯವರ ದೇವರ ಹೆಸರಿನಲ್ಲಿ ಅರ್ಕೆ ಕಟ್ಕೊಂಡಿದ್ದೀನಿ ನಾನು ಕಟ್ಕೊಳ್ತೀನಿ ಅಂತ ಭಾಷಣ ಮಾಡ್ತಾರೆ ವೇದಿಕೆ ಮೇಲೆ ಒಬ್ಬ ನ್ಯಾಯಾಧೀಶರು ಬಡವರು ನ್ಯಾಯ ಕೊಡೋರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಮೇಲೆ ಬಂದಿರತಕ್ಕಂಥವ್ರು ಗೌಪ್ಯತೆಯನ್ನು ಪ್ರಮಾಣ ವಚನ ಸ್ವೀಕಾರ ಮಾಡ್ತಕ್ಕಂಥ ಒಬ್ಬ ನ್ಯಾಯಮೂರ್ತಿ ಒಬ್ಬ ಶಾಸಕನ ಬಗ್ಗೆ ವಕಾಲತ್ತು ಆಗ್ತಾರೆ ಅಂತಂದರೆ ಇವರು ಶಿವಶಂಕರ ಗೌಡರು ನ್ಯಾಯಮೂರ್ತಿ ಕೆಲಸ ಮಾಡ್ತಾ ಇದ್ದಾರಾ ಜೊತೆಗೆ ಈ ಜಿಲ್ಲೆಯ ಮಂತ್ರಿಗೂ ಕೂಡ ನಾನು ಕೇಳ್ಕೊತೀನಿ ಅಂತ ಹೇಳೋರು ಸ್ವಾಮಿಗೂ ಕೂಡ ಕೇಳ್ಕೊತಾರಂತೆ ಅವ್ರ ಪರವಾಗಿ ಮಂತ್ರಿ ಮಾಡೋಕ್ಕೆ ಇವರು ನ್ಯಾಯಾಧೀಶರ ಅಥವಾ ರಾಜಕಾರಣಿನ ಅಥವಾ ಅವರ ಬೆಂಬಲಿಗರ ಅಂತಕ್ಕಂಥದ್ದು ಇವತ್ತು ನಾವು ಪ್ರಶ್ನೆ ಮಾಡ್ತಾ ಇದ್ದೇವೆ ಹೈಕೋರ್ಟ್ ನ್ಯಾಯಮೂರ್ತಿಗಳು ಇತ್ತ ಕಡೆ ಗಮನ ಕೂಡಲೇ ಅವರ ಮೇಲೆ ಕ್ರಮ ವಹಿಸ್ಬೇಕು ಅಂತೇಳಿ ನೇರವಾಗಿ ನಾನು ಈ ಪತ್ರಿಕಾಗೋಷ್ಠಿ ಮುಖಾಂತರ ಅವ್ರಿಗೆ ಒತ್ತಾಯ ಮಾಡಲಿಕ್ಕೆ ಬರೆಸ್ ಬಯಸ್ತಾ ಇದ್ದೇನೆ ಮಾನ್ಯ ರಾಜ್ಯಪಾಲರಿಗೆ ಮಾನ್ಯ ನ್ಯಾಯಮೂರ್ತಿಗಳಿಗೆ ನಾವು ಪತ್ರ ಬರೀತೇವೆ ಆ ಭಾಷಣದ ಪ್ರತಿಯನ್ನು ಕೂಡ ಸಿಡಿನೂ ಕೂಡ ಅವ್ರಿಗೆ ಕಳಿಸ್ಕೊಡ್ತಕ್ಕಂಥ ಈ ದಿನದಲ್ಲಿ ಇವತ್ತು ತಯಾರು ಮಾಡಿ ನಾಳೆ ನಾಡಿದ್ರಲ್ಲಿ ಅದನ್ನು ನ್ಯಾಯಮೂರ್ತಿಗಳಿಗೆ ರಾಷ್ಟ್ರಪತಿಗೆ ಕಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ ಇವರು ನಿಜವಾಗ್ಲೂ ಕೂಡ ಬಡವರಿಗೆ ನ್ಯಾಯ ಕೊಡಬೇಕು ಅಂತೇಳಿ ನ್ಯಾಯಸ್ಥಾನದಲ್ಲಿ ಕೂರಿಸಿದ್ರೆ ಇವರು ಯಾವುದೋ ಒಂದು ವೇದಿಕೆ ಮೇಲೆ ಬಂದು ಶಾಸಕರ ಪರವಾಗಿ ಮಂತ್ರಿ ಮಾಡೋಕೆ ಅರ್ಕ ಕಟ್ಕೋತೀನಿ ಅಂತ ಹೇಳಿದ್ರೆ ಒಬ್ಬ ನ್ಯಾಯಾಧೀಶರು ಅವ್ರ ಅಣ್ಣ ಅಲ್ಲ ಅವ್ರ ತಮ್ಮ ಅಲ್ಲ ಹೋಗಲಿ ಆದರೆ ಹಂಗಾದರೂ ಮಾಡ್ಕೊಳ್ತಾರೆ ನ್ಯಾಯಾಧೀಶರು ಆಯ್ತು ಅವನ ಸಮ್ಮ ಸ್ವಂತ ತಮ್ಮನೋ ಅಣ್ಣನೋ ಮಾವನೋ ಬಾಮೈದನೋ ಇದನೋ ಅವನ ಹೆಂಡ್ತಿ ತಮ್ಮನೋ ಏನೋ ಹೇಳ್ಬಿಟ್ಟಿದ್ದಾರೆ ಬಾಯಿ ತಪ್ಪಿ ಎಲ್ಲ ಮಾನೇನು ಮಾತನಾಡುವಾಗ ಅಂತೇಳಿ ಕನ್ಫ್ಯೂಷನ್ ಮಾಡ್ಕೊಂಡಿದ್ದಾರೆ ಅಂತ ನಾವು ತಿಳ್ಕೊಬಿಡೋಣ ಏನೂ ಸಂಬಂಧ ಇಲ್ಲ ಅವ್ರಿಗೂ ಇವ್ರಿಗೂ ಏನೂ ಕನೆಕ್ಷನೇ ಇಲ್ಲ ಅವ್ರ ನ್ಯಾಯಮೂರ್ತಿಗಳು ಇವರು ಶಾಸಕರು ಶಾಸಕರನ್ನು ಕೂರಿಸ್ಕೊಂಡು ವೇದಿಕೆ ಮೇಲೆ ಪಕ್ಕದಲ್ಲಿ ನ್ಯಾಯಮೂರ್ತಿಗಳು ಈ ರೀತಿ ಹೈಕೋರ್ಟ್ ನ್ಯಾಯಮೂರ್ತಿಗಳು ಹಿಂಗೆ ಮಾತಾಡ್ತಾರೆ ಅಂತಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನಕ್ಕೆ ಬೆಲೆ ಕೊಡ್ತಕ್ಕಂಥ ಇವರು ನ್ಯಾಯಾಧೀಶರೇ ಗೌಪ್ಯತೆ ಕಾಪಾಡುವಂಥವ್ರೆ ಈ ಕೂಡಲೇ ಈ ಕ್ಷಣದಿಂದ ನ್ಯಾಯ ಮುಖ್ಯ ನ್ಯಾಯಮೂರ್ತಿಗಳಿಗೆ ಮನವಿ ಮಾಡ್ತೀನಿ ಹೈಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳಿಗೆ ಇವ್ರನ್ನ ನ್ಯಾಯಾಧೀಶರಿಂದ ವಜಾ ಮಾಡಬೇಕು ಇವ್ರ ಮೇಲೆ ಕ್ರಮ ವಹಿಸ್ಬೇಕು ಅಂತೇಳಿ ಮುಖ್ಯ ನ್ಯಾಯಮೂರ್ತಿಗಳನ್ನು ನಾನು ಈ ಪತ್ರಿಕಾಗೋಷ್ಠಿ ಮುಖಾಂತರ ಮಾಜಿ ಶಾಸಕನಾಗಿ ಅವ್ರಿಗೆ ನಾನು ನ್ಯಾಯಾಧೀಶರಿಗೆ ಮನವಿ ಮಾಡ್ಕೊಳ್ಳೋಕೆ ಬಯಸ್ತೇನೆ